ಸೊ ಇನ್ನು ಶಾಲಾ ದಿನಗಳಲ್ಲಿ ಇಬ್ಬರು ಅಕ್ಕಂದಿರಿದ್ರು ಅಂತ ಹೇಳಿದ್ರಿ, ನೀವು ಮುದ್ದಿನ ಮಗ ಬೇರೆ. ಸೊ ಅಕ್ಕಂದಿರಿಗೆ ಏನಾದ್ರು ಗೋಳಾಟ ಕೊಟ್ಟಿರೋದು, ಅವ್ರಿಗೇನಾದ್ರು ಕಿತಾಪತಿಗಳನ್ನ ಮಾಡಿದ್ದಿದೆಯಾ ನೀವು?
ಇಲ್ಲ, ನಾನು ಚಿಕ್ಕ ವಯಸ್ಸಲ್ಲೇ ನಮ್ಮ ಅಕ್ಕಂದಿರು ಆ ಕಾಲದಲ್ಲೆಲ್ಲ ನಿಮ್ಗೆ ಗೊತ್ತಲ್ಲ, ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿಬಿಡ್ತಾಯಿದ್ರು.
ಮದುವೆ ಮಾಡಿ
ಇಬ್ಬರು ಅಕ್ಕಂದಿರಿಗೂ ನಾನು ಸಣ್ಣ ವಯಸ್ಸಲ್ಲೇ ಮದುವೆ ಮಾಡ್ತಾಯಿದ್ರು. ಮತ್ತು ನಮ್ಮ ಅಕ್ಕಂದಿರು ಯಾರೂ ನನಗೆ ಕಿರುಕುಳ ಕೊಟ್ಟಿಲ್ಲ, ಯಾರೂ ಕಿರುಕುಳ ಕೊಟ್ಟಿಲ್ಲ.
ಓಕೆ, ನೀವು ನೀವು ಕೊಟ್ಟಿರೋ
ನಾನು ಸ್ವೀಟ್ ಏನಾನ ಮನೆಯಲ್ಲಿ ಆ ಕಾಲದಲ್ಲಿ ಭಾಳ ಸ್ವೀಟ್ ಮಾಡೋದೇ ಕಡಿಮೆ, ಈ ಒಬ್ಬಟ್ಟು ಇವೆಲ್ಲ ಮಾಡ್ತಾಯಿದ್ರು.
ಎಸ್ ಎಸ್
ನಾವೇನು ಮಾಡ್ತಾಯಿದ್ರಿ, ಆ ಸಿಕ್ಕಿದಾಗ ಅದನ್ನು ಅವತ್ತೇ ತಿಂದ್ಬಿಟ್ಟು ಉಳಿದಿದ್ನೆಲ್ಲ ತೊಗೊಂಡೋಗಿ ಎಲ್ಲ ನಾವು ಮಚ್ಚಿಟ್ಬಿಡ್ತಾಯಿದ್ರಿ ಮಾರದಿನ ತಿನ್ನೋಕ್ಕೋಸ್ಕರ.
ಮಾರನೇ ದಿನ.
ಮತ್ತು ಈ ಬೆಲ್ಲ ಜಾಸ್ತಿ ಕದೀತಾ ಇದ್ದೆ ನಾನು.
ಓಕೆ.
ಮನೇಲಿ ಎಲ್ಲೇ ಬೆಲ್ಲ ಇಟ್ಟರು ಕೂಡ ಜೋಬಲ್ಲಿ ಇಟ್ಕೊಂಡು ಓಡೋಗ್ಬಿಡ್ತಾ ಇದ್ದೆ ಆಟ ಆಡಕ್ಕೆ.
ಎಸ್. ಅಮ್ಮನ ಕೈಲಿ ಅಥವಾ ಅಪ್ಪನ ಕೈಲಿ ಹೊಡ್ತಾ ತಿಂದಿದ್ದೀಯಾ? ಯಾರು ಜಾಸ್ತಿ ಹೊಡ್ತಾ ಕೊಡ್ತಿದ್ದಿದ್ದು, ಬೈಗ್ಲ ಕೊಡ್ತಾ ಇದ್ದಿದ್ದು ನಿಮಗೆ?
ನನಗೆ ನಮ್ಮ ತಂದೆ ಒಂದು ದಿನನೂ ಹೊಡೆದಿಲ್ಲ. ನಾನು ಎಷ್ಟೇ ತಪ್ಪು ಮಾಡಿದ್ರು ಕೂಡ ನನ್ನ ತಂದೆ ನನಗೆ ಇದುವರೆಗೂ ಒಂದು ಸರಿನೂ ಹೊಡೆದಿಲ್ಲ ನನಗೆ. ನಾನು ಇವತ್ತೇನಾದರೂ ಅಶೋಕ ಅಶೋಕ ಆಗಿದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣ ನಮ್ಮ ತಂದೆನೇ. ನಾನು ಭಾಳಷ್ಟು ತಪ್ಪುಗಳನ್ನು ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲೆಲ್ಲ ಶಾಂತತೆಯಿಂದ ನನಗೆ ಒಂದು ಒಳ್ಳೆ ಮಾತಲ್ಲಿ ಒಳ್ಳೆ ಮಾತಲ್ಲಿ ಸಲಹೆಗಳನ್ನು ಕೊಡ್ತಾಯಿದ್ರು. ಮತ್ತು ನಮ್ಮ ತಂದೆಗೆ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಬೇಕು, ಮೆಂಬರ್ ಆಗಬೇಕು ಭಾಳ ಆಸೆ ಇತ್ತು ಅವ್ರಿಗೆ. ಬಟ್ ಆ ಕನಸು ನೆನ್ಸಾಗಲೇ ಇಲ್ಲ, ನೆನ್ಸಾಗಲೇ ಇಲ್ಲ ನನಗೆ.
ಅವ್ರ ಆ ನೋವಿದೆ ನಿಮಗೆ?
ಹೌದು, ನನಗೆ ಇವತ್ತೂ ಆ ನೋವಿದೆ. ನಾವು ನಾನು ನಮ್ಮೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಬೇಕು ಅನ್ನೋ ಏನಿದೆ ಅದು ಇವತ್ತಿಗೂ ಸಾಧ್ಯ ಆಗಲೇ ಇಲ್ಲ,
ನೋಡಿ, ಇಷ್ಟೆಲ್ಲ ಏಳು ಬಾರಿ ಸತತ ಜಯವನ್ನ ಗಳಿಸಿದ್ದೀರಾ, ಒಂದು ಎಲ್ಲ ರೀತಿಯಾದಂತಹ ಸ್ಥಾನಗಳನ್ನ ಅನುಭವಿಸಿದ್ರು ಕೂಡ ಗ್ರಾಮ ಪಂಚಾಯಿತಿಯ ಚೇರ್ಮನ್ ಆಗಬೇಕು ಅನ್ನುವಂಥ ಕನಸು ನನಸಾಗಿ
ಆಗಲೇ ಇಲ್ಲ. ಈಗ ನಾನು ಅದೇ ಭಾಳ ಭಾಷಣದಲ್ಲಿ ಹೇಳ್ತೀನಿ ನೋಡಿ, ಇವತ್ತು ಎಮ್ ಎಲ್ ಎ ಆಗಿದ್ದೀನಿ, ಮಂತ್ರಿ ನಾ ನಾಲ್ಕೈದು ಬಾರಿ ಮಂತ್ರಿ ಆಗಿದ್ದೀನಿ, ಉಪಮುಖ್ಯಮಂತ್ರಿ ಆಗಿದ್ದೀನಿ, ಅಪೋಸಿಷನ್ ಲೀಡರ್ ಆಗಿದ್ದೀನಿ, ರಾಜ್ಯ ನಾಯಕನಾಗಿದ್ದೀನಿ. ಆದರೆ ನನ್ನ ಆಸೆ ಏನಿತ್ತು ಮೊದಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಬೇಕು ಅಂತ, ಅದು ಇದುವರೆಗೂ ಆಗಲಿಕ್ಕೆ ಸಾಧ್ಯನೇ ಆಗಲಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.